ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ನಾನು ಇವತ್ತು ಈ ಒಂದು ಸಭೆಯಲ್ಲಿ ರಾಮಾಯಣದ ಅರಣ್ಯಕಾಂಡದ ಒಂದು ಭಾಗವನ್ನು ನಿಮ್ಮ ಮುಂದೆ ಇಡಬೇಕು ಅಂತಂತೇಳಿ ನಾನು ಪ್ರಸ್ತುತಪಡಿಸ್ತಿದ್ದೇನೆ. ಈ ಒಂದು ಹಿಂದಿನ ಭಾಗದಲ್ಲಿ ನಾನು ಸಾಕಷ್ಟು ಇದ್ರ ಬಗ್ಗೆ ಮಾತಾಡಿದ್ದೇನೆ. ಈಗ ನಾನು ನಿಮ್ಮ ಮುಂದೆ ಶ್ರೀರಾಮ ವನವಾಸದ ಅವಧಿಯಲ್ಲಿ ರಾಕ್ಷಸರನ್ನು ಹೇಗೆ ವಧೆ ಮಾಡಿದ ಅಂತಂತೇಳಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಚಿತ್ರಕೂಟದಿಂದ ಬೀಳ್ಕೊಟ್ಟು ತಾಟಕಿಯನ್ನು ಸಂಹಾರ ಮಾಡಿ ಸುಬಾಹು ಮತ್ತು ಮಾರೀಚನನ್ನು ಕೊಂದು ಮುಂದೆ ಅವರು ಋಷಿಮುನಿಗಳಿಗೆ ತೊಂದರೆ ಆಗಬಾರ್ದು ಅಂತಂತೇಳಿ ಮುಂದಿನ ಒಂದು ಅರಣ್ಯಕ್ಕೆ ದಟ್ಟವಾದ ಅರಣ್ಯಕ್ಕೆ ಕಾಲಿಡ್ತವೆ. ಮತ್ತು ಎಲ್ಲರ ಇದನ್ನೆಲ್ಲ ಇದು ಮಾಡಿಬಿಟ್ಟು ವಿರಾಧ ಎಂಬ ರಾಕ್ಷಸನನ್ನು ಕೊಲ್ತಾರೆ ಈ ಒಂದು ಅರಣ್ಯದಲ್ಲಿ. ಆ ಅರಣ್ಯಕ್ಕೆ ಕಾಲಿಟ್ಟಾಗ ಸೂರ್ಯನು ಮೇಘಮಂಡಲವನ್ನು ಪ್ರವೇಶಿಸದಂತೆ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣವನ್ನು ಅವರಿಬ್ಬರನ್ನು ಕರ್ಕೊಂಡು ಶ್ರೀರಾಮಚಂದ್ರ ಆ ಕಾಡಿಗೆ ಬರ್ತಾನೆ. ಆ ಬಂದಾಗ ಆ ಕಾಡಿನಲ್ಲಿ ಅವನಿಗೆ ಅನೇಕ ಋಷ್ಯಾಶ್ರಮಗಳು ಸಿಗ್ತವೆ. ಎಲ್ಲರೂ ಸಹ ಆ ಕಾಡಿನಾಗೆ ಸಂತೋಷದಿಂದ ಅವರ ಆತಿಥ್ಯವನ್ನು ಸ್ವೀಕರಿಸಿ ಮೂರು ಜನನೂ ಸಹ ಒಂದೊಂದು ದಿವಸ ಅಲ್ಲಿ ಋಷ್ಯಾಶ್ರಮದಲ್ಲಿ ತಂಗಿ ವಿಶ್ರಾಂತಿಯನ್ನು ಪಡೆದು ಮುಂದಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಮಡಿಗಳನ್ನುಟ್ಟು ದಿನಚರಿಗಳನ್ನು ಅವರು ಅನುಸರಿಸುತ್ತಾ ಮುಂದೆ ದಟ್ಟವಾದ ಅರಣ್ಯವನ್ನು ಹೊಕ್ಕು ಮುಂದೆ ಹೋಗ್ತಾ ಇರ್ತಾರೆ. ನಂತರವಾಗಿ ಆ ತುಂಬಿದ ಮರಗಳು, ಹಕ್ಕಿಗಳು ಕುಳಿತು ಇಂಪಾಗಿ ಹಾಡ್ತಿರ್ತವೆ, ಹಣ್ಣುಗಳು ನಡೀತಿರ್ತವೆ ಅನೇಕ ಋಷ್ಯಾಶ್ರಮಗಳಲ್ಲಿ ಅನುಭವಿಸಿಕೊಂಡು ಮುಂದೆ ಹೋಗ್ಬೇಕಾದ್ರೆ ಶ್ರೀರಾಮಚಂದ್ರ ಹೇಳ್ತಾರೆ ಋಷಿಮುನಿಗಳು, ರಾಮಚಂದ್ರ, ನೀನು ಇಷ್ಟು ದಿವಸ ನೀನು ಪಟ್ಟಣದಲ್ಲಿರು ಇಲ್ಲವೇ ಕಾಡಿನಲ್ಲಿರು, ನೀನೇ ನಮಗೆ ರಾಜ, ನೀನೇ ನಮಗೆ ರಾಜ, ನಮಗೆಲ್ಲ ಧರ್ಮ ರಕ್ಷಕನೂ ಹೌದು. ಇಲ್ಲಿನ ಎಲ್ಲ ಕ್ರೂರ ರಾಕ್ಷಸರನ್ನು ಕೊಂದು ಈ ಭೂಮಂಡಲವನ್ನು ನೀವು ಶಾಂತಿಗೊಳಿಸಬೇಕು. ನಮಗೆ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಧರ್ಮ ರಕ್ಷಣೆಯನ್ನು ಮಾಡಬೇಕು ಅಂತಂತೇಳಿ ಎಲ್ಲ ಋಷಿಮುನಿಗಳು ಅವನಿಗೆ ಆಶೀರ್ವಾದ ಮಾಡಿ ಮುಂದಕ್ಕೆ ಕಳಿಸಿಕೊಡ್ತಾರೆ.
ಮುನಿಗಳ ಆತಿಥ್ಯವನ್ನು ಸ್ವೀಕರಿಸಿ ಅವರು ಶ್ರೀರಾಮಚಂದ್ರ ಆಶ್ರಮದಲ್ಲಿ ಅನೇಕ ಮುಂದಕ್ಕೆ ಪ್ರಯಾಣ ಬಳಸ್ತಾರೆ. ಬೆಳಗಾಗುತ್ತಲೇ ಅವರ ಅಪ್ಪಣೆ, ಮುನಿಗಳ ಅಪ್ಪಣೆಯನ್ನು ಪಡೆದು ಅವರು ಮತ್ತೆ ಕಾಡನ್ನು ಪ್ರವೇಶ ಮಾಡ್ತಾರೆ. ಹೀಗಾಗ್ಬಿಟ್ಟು ಹುಲಿ, ತೋಳ ಮೊದಲಾದ ಮೃಗಗಳಿಂದ ತುಂಬಿದ ಈ ಕಾಡಿನಲ್ಲಿ ಅವರು ಯಾವುದೇ ಭಯವಿಲ್ಲದೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಭಯಂಕರವಾದ ಶಬ್ದದೊಂದಿಗೆ ಆ ರಾಕ್ಷಸನೊಬ್ಬ ಇದ್ದಕ್ಕಿದ್ದಲ್ಲೇ ಮುಂದೆ ಮೂರು ಜನ ನಡೀತಾ ಇರ್ತಾರೆ ದಟ್ಟವಾದ ಅರಣ್ಯದಲ್ಲಿ. ಆ ವಿರಾಧ ಎಂಬ ರಾಕ್ಷಸ ತನ್ನ ಕೈಯಲ್ಲಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಓಡ್ತಾ ಇರ್ತಾನೆ. ಇದೇನು ಹಿಂಗಾಗ್ಬಿಡ್ತಲ್ಲ ಅಂತಂತೇಳಿ ಶ್ರೀರಾಮಚಂದ್ರ ರಾಕ್ಷಸ ತನ್ನ ಕೈಯಲ್ಲಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಓಡ್ತಾ ಇರ್ತಾನೆ. ಇದೇನು ಹಿಂಗಾಗ್ಬಿಡ್ತಲ್ಲ ಅಂತಂತೇಳಿ ಶ್ರೀರಾಮಚಂದ್ರ ಅವ್ರನ್ನ ಹಿಡಿಬೇಕು ಅಂತಂತೇಳಿ ರಾಮ ಲಕ್ಷ್ಮಣರು ಓಡ್ತಾ ಇರ್ತಾರೆ. ಶ್ರೀ ಸೀತಾಮಾತೆಯ ಕೈಯ ಅವನ ರಾಕ್ಷಸನ ಕೈಯಲ್ಲಿ ವಿಲವಿಲ ಒದ್ದಾಡ್ತಾ ಇರ್ತಾಳೆ. ಎಂಥ ಗತಿ ಬಂದ್ಬಿಡ್ತಪ್ಪ ಅಂತಂತೇಳಿ ಮಾಡುತ್ತಾ ಆ ಒಂದು ನಗೆಯೊಂದಿಗೆ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಓಡ್ತಾ ಇರ್ತಾನೆ. ಆಮೇಲೆ ಇದ್ದಕ್ಕಿದ್ದಂಗೆ ಮೈ ಮೇಲೆ ಒದ್ದಿದ್ದ ಹಸಿಯ ಹುಲಿಯ ಚರ್ಮ ಚಿತ್ರ ವಿಚಿತ್ರವಾಗಿತ್ತು. ಅವನ ಕೋರೆಯಲ್ಲೆಗಳು, ಅವನ ಒಂದು ಅವನಿಗೆ ಎಲ್ಲ ಎರಡು ಕಣ್ಣು, ರಾಕ್ಷಸರಿಗೆ ಎರಡು ಕಣ್ಣಿದ್ರೆ ಇವನಿಗೆ ಒಂದೇ ಕಣ್ಣು ಇರುತ್ತೆ. ಹೀಗಾಗ್ಬಿಟ್ಟು ಯಮನಂತೆ ಬಾಯಿ ತೆರೆದುಕೊಂಡಿದ್ದ ಅವನ ರಾಮಲಕ್ಷ್ಮಣ ಆಯಿತು. ಇದ್ದಕ್ಕಿದ್ದಂಗೆ ಸೀತೆಯನ್ನು ಎತ್ತಿಕೊಂಡೇ ಇರ್ತಾನೆ. ಆಮೇಲೆ ಭಯಂಕರವಾದ ಜಟೆಯನ್ನು ಧರಿಸಿರ್ತಾನೆ. ಮುಂದಿನ ಒಂದು ಏನು ಮಾಡಬೇಕು ಅಂತ ಇಬ್ಬರಿಗೂ ದಿಕ್ಕೇ ತೋಚ್ದಂಗೆ ಆಗ್ಬಿಡ್ತದೆ. ಆಮೇಲೆ ಆ ದುರ್ಗಮವನ್ನು ಕಾಡವನ್ನು ಯಾಕೆ ಹೊಕ್ಕರಿ ನೀವು ಅಂತ ಭಯಂಕರವಾಗಿ ಕೂಗುತ್ತಾ ಬಿಲ್ಲು ಬಾಣಗಳನ್ನು ಹಿಡಿದು ಋಷಿಗಳನ್ನೇ ಹೆಸರು ವಿರಾಧ ಅಂತೇಳಿ ಈ ಸುಂದರಿಯನ್ನು ನನ್ನ ಹೆಂಡತಿಯನ್ನಾಗಿ ನಾನು ಮಾಡಿಕೊಳ್ತೇನೆ, ನೀವು ಹಾಗೆ ನೀವು ಪಾಪಿಗಳು, ನೀವು ಹೋಗ್ಬಿಟ್ರಿ, ನೀವು ನಿಮಗೆ ಇಂಥ ಸುಂದರವಾದ ಹೆಂಡತಿ ಯಾಕೆ ನಮಗೆ, ನಾನು ಇವಳನ್ನ ಮದುವೆ ಆಗ್ತೀನಿ ಅಂತಂತೇಳಿ ಆ ರಾಮ ಲಕ್ಷ್ಮಣರು ಇಬ್ಬರನ್ನು ಕೆಟ್ಟ ಮಾತುಗಳನ್ನು ಕೇಳಿ ಆ ಲಕ್ಷ್ಮಣ ಆ ಶ್ರೀರಾಮಚಂದ್ರ ಕೆಂಗಣ್ಣಿಗೆ ಭಾಳ ಸಿಟ್ಟು ಬಂದುಬಿಡ್ತದೆ ಅವನು. ಸಂಪನ್ನಳು, ಸುಖದಲ್ಲಿಯೇ ಬೆಳೆದವಳು ಆದ ಸೀತೆಯನ್ನು ವಿರಾಧನ ಎತ್ತಿಕೊಂಡು ಓಡುವುದನ್ನು ಕಂಡು ರಾಮನಿಗೆ ಬಹು ದುಃಖವಾಯಿತು. ಲಕ್ಷ್ಮಣ ದುರದೃಷ್ಟಿಯ ವಿಪರೀತ ಕೋಪ ಬಂದು ಶ್ರೀರಾಮ ಶೋಕದಿಂದ ಕಣ್ಣೀರು ಕರೆಯುತ್ತಿರುವ ಸಂದರ್ಭದಲ್ಲಿ ಆ ಶ್ರೀರಾಮನನ್ನು ನೋಡಿ ಆ ಮಂತ್ರದಿಂದ ಕಟ್ಟಿದ ಸರ್ಪದಂತ ಲಕ್ಷ್ಮಣ, ಅಣ್ಣ, ಎಲ್ಲ ಪ್ರಾಣಿಗಳು ಕಾಪಾಡುವ ಶಕ್ತಿ ನಿನಗುಂಟು, ದೇವೇಂದ್ರನಿಗೂ ಸಮಾನನಾದ ನೀನು ದಿಕ್ಕಿಲ್ಲದವರಂತೆ ಅಳ್ಕೊಂಡು ಕೂತಿದೆಯಲ್ಲ ನೀನು. ಲಕ್ಷ್ಮಣನನ್ನು ಇವಳನ್ನ ಈ ಒಂದು ವೀರಪುರುಷ ಈ ರೀತಿ ಹತ್ಕೊಂಡು ಕುಂತ್ಕಂದ್ರೆ ಆ ರಾಕ್ಷಸ ಅವಳನ್ನ ಎತ್ಕೊಂಡೇ ಹೋಗ್ಬಿಡ್ತಾನೆ, ಹೂಡು ಬಾಣನ ಅಂತಂತಂತೇಳಿ ಲಕ್ಷ್ಮಣ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಆ ಕಿವಿ ಮಾತನ್ನು ಜಯನೆಂಬ ಗಂಧರ್ವ ಆವಾಗ ಹೇಳ್ತಾನೆ ಅವನು, ಏ ಶ್ರೀರಾಮಚಂದ್ರ, ನಾನು ಜಯನೆಂಬ ಗಂಧರ್ವನ ಮಗ, ಶತರಥೆ ನನ್ನ ತಾಯಿ, ಸೀತೆಯನ್ನು ಬಿಟ್ಟು ಓಡಿ ಹೋಗಿ ನಾನು ಸೀತೆಯನ್ನು ನಿಮಗೆ ಕೊಡೋದಿಲ್ಲ ಅಂತಂತೇಳಿ ನಮ್ಮ ಇವಳನ್ನು ನೀನು ಸುಮ್ಕಿದ್ದು ಬಿಟ್ರೆ ನೀವು ನಿಮ್ಮ ತಂಟಿಗೆ ನಾನು ಬರೋದಿಲ್ಲ, ನಿಮ್ಮನ್ನು ಕೊಲ್ಲೋದಿಲ್ಲ ನಾನು, ನೀವು ಸುಮ್ಮನೆ ಹಿಂದಿರಿ ಬಿಡ್ರಿ ನೀವು ಅಂತಂತ ರಾಮ ಲಕ್ಷ್ಮಣರಿಗೆ ಈ ವಿರಾಧ ಎಂಬ ರಾಕ್ಷಸ ಹೇಳ್ತಾನೆ. ಆವಾಗ ಆ ಒಂದೇ ಸರಿ ಆ ಶ್ರೀರಾಮಚಂದ್ರ ಸಿಟ್ಟು ಬಂದು 7 ಬಾಣಗಳಲ್ಲಿರುವ ಬಾಣವನ್ನು ಹೂಡಿ ಆ ವಿರಾಧ ಎಂಬ ರಾಕ್ಷಸನನ್ನು ಕೆಳಗೆ ಕೆಡವುತ್ತಾನೆ. ಆ ನಂತರವಾಗಿ ಸೀತೆ ಭೂಮಿಗೆ ಇಳಿತಾಳೆ. ಇಲ್ಲಿರುವ ಸೀತೆ, ಆ ರಾಕ್ಷಸನ ಕೈಲಿರುವ ಸೀತೆ 7 ಬಾಣಗಳು ಯಾವಾಗ ನಾಟಿದ್ವು ಅವನಿಗೆ, ಆವಾಗ ತಕ್ಷಣ ಭೂಮಿಗೆ ಸ್ವಲ್ಪ ಹಂಗೆ ಕುಸಿತಾನೆ. ಆವಾಗ ಸೀತೆ ಭೂಮಿ ಮೇಲೆ ಬರ್ತಾಳೆ. ಹೀಗಾಗಿ ಇಷ್ಟು ಆದ ನಂತರ ಸೀತೆ ಭೂಮಿ ಮೇಲೆ ಬರ್ತಾಳೆ. ಹೀಗಾಗಿ ಇಷ್ಟು ಆದ ನಂತರ ಇಬ್ಬ ರಾಕ್ಷಸನನ್ನು ಕೊಂದು ವತ್ಸ. ಆವಾಗ ಶ್ರೀರಾಮಚಂದ್ರ, ಏಯ್ ಲಕ್ಷ್ಮಣ, ಇದು ನಮ್ಮನ್ನು ಇವನು ಎಲ್ಲಿ ತಗೊಂಡು ಹೋಗ್ತಾನಂತ ಗೊತ್ತಿಲ್ಲ, ಸೀತೆ ಒಂಟಿಯಾಗಿ ಬಿಡ್ತಾಳೆ ಕಾಡಿನಾಗೆ, ಮತ್ತೆ ಯಾರು ಬಂದು ಅವಳನ್ನ ಹಿಡ್ಕೊಂಡು ಇದು ತೆಗೆದುಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಇವನ್ನ ಇಲ್ಲೇ ಮುಗಿಸ್ಬಿಡೋಣ ಅಂತಂತೇಳಿ ತನ್ನ ಊರಿಯಲ್ಲಿರುವ ಖಡ್ಗಗಳನ್ನು ಇಬ್ಬರು ತೆಗೆದುಕೊಂಡು 2 ಕೈಗಳನ್ನು ಕತ್ತರಿಸ್ಬಿಡ್ತಾರೆ. 2 ಕೈಗಳನ್ನು ಕತ್ತರಿಸ್ಬಿಡ್ತಾರೆ. ವಿರಾಧ ವಿಕಾರವಾಗಿ ಕೂಗುತ್ತಾ ಆ ಕಾಡಿನಾಗೆ ಆ ಭೂಮಿಗೆ ಉರುಳ್ತಾನೆ. ಆವಾಗ ಆ ನಂತರವಾಗಿ ವಿರಾಧ ಎಂಬ ರಾಕ್ಷಸನ ಇಬ್ಬರು ಕೊಂದು ಭೂಮಿಗೆ ಉರುಳಿಸಿ ಅವನ್ನ ಹೇಳ್ತಾನೆ. ಆವಾಗ ವಿರಾಧ ಪ್ರತ್ಯಕ್ಷವಾಗಿ, ಅಯ್ಯೋ ಸತ್ಯವಂತನು ಸದಾಚಾರ ಸಂಪನ್ನನೂ ಆದ ರಾಮನನ್ನು ಪರಾಕ್ರಮ ಲಕ್ಷ್ಮಣನನ್ನು ಎತ್ತಿಕೊಂಡು ಓಡಿ ಹೋಗ್ಬೇಕಾದ್ರೆ ಕೊಂದುಬಿಟ್ರು ನನ್ನ. ಹೀಗಾಗ್ಬಿಟ್ಟು ನಾನು ಒಬ್ಬ ಗಂಧರ್ವನ ಮಗ, ನನಗೆ ಶಾಪಗ್ರಸ್ತನಾಗಿ ಈ ರೀತಿ ರಾಕ್ಷಸ ವೇಷವನ್ನು ನಾನು ಧರಿಸಂಥ ಪರಿಸ್ಥಿತಿ ಬಂತು ಎಂದು ಕೂಗಿಕೊಂಡು ನಕರವನ್ನು ಕೇಳಾಕ ಬಹುಬೇಗ ಅವನನ್ನು ತೋಳುಗಳನ್ನು ಕತ್ತರಿಸಿಬಿಟ್ರು. ವಜ್ರಾಯುಧದಿಂದ ಕತ್ತರಿಸಿಕೊಂಡ ಬೆಟ್ಟದಂಥ ರಾಕ್ಷಸ ಕೂಡಲೇ ನೆಲಕ್ಕುರುಳಿದನು. ಆ ರಾಕ್ಷಸನ ಕೈಗಳಿಂದ ಗುದ್ದಿ ಗುದ್ದಿ ಅವನನ್ನು ದೇಹವನ್ನು ನೆಲದಲ್ಲಿ ಹೂತು ಹಾಕಿಬಿಡ್ತಾರೆ. ಇಷ್ಟಾದರೂ ವಿರಾಧನ ಪ್ರಾಣ ಹೋಗಲಿಲ್ಲ. ಆಗ ಶ್ರೀರಾಮಚಂದ್ರನ ಅವನನ್ನು ಹೂಳಬೇಕು ಲಕ್ಷ್ಮಣನಿಗೆ ಸೂಚಿಸಿದನು. ಆ ರಾಮನ ಮಾತನ್ನು ಕೇಳಿ ವಿರಾಧನಿಗೆ ಜ್ಞಾನೋದಯವಾಯಿತು. ವಿನಯದಿಂದ ರಾಮನನ್ನು ಕುರಿತು ವಿರಾಧ, ಶ್ರೀರಾಮಚಂದ್ರ, ಹಿಂದಿನ ಜನ್ಮದಲ್ಲಿ ನಾನು ತುಂಬರನೆಂಬ ಹೆಸರಾದ ಗಂಧರ್ವ ಕುಬೇರ ಗಂಧರ್ವನ ಮಗ, ಕುಬೇರನ ಶಾಪದಿಂದ ಈ ಘೋರವಾದ ರಾಕ್ಷಸ ಜನ್ಮ ಉಂಟಾಯಿತು ನನಗೆ. ಈಗ ನಿನ್ನ ಸ್ಪರ್ಶದಿಂದ ನನಗೆ ಶಾಪ ವಿಮೋಚನೆ ಆಯಿತು. ಈಗ ಶ್ರೀರಾಮನು ಅದಕ್ಕೆ ನಾನು ನಿನಗೆ ಭಾಳ ಚಿರಋಣಿಯಾಗುತ್ತೇನೆ. ನಿನ್ನಿಂದ ಶ್ರೇಯಸ್ಸುಂಟಾಯಿತು. ನನ್ನನ್ನು ದೊಡ್ಡ ಒಂದು ಗುಂಡಿ ತೋಡಿ ಮಣ್ಣಿನಲ್ಲಿ ಊತ್ಬಿಡ್ರಿ ನೀವು ಅಂತಂತೇಳಿ ಅವನನ್ನು ಕೇಳ್ಕೊಂತಾನೆ. ಅಪ್ಪಣೆ ಮಾಡಿ ತಾನು ಕೊರಳನ್ನು ಮೆಟ್ಟಿ ಅಣ್ಣನು ತನ್ನ ಮಾತಿನ ಲಕ್ಷ್ಮಣನ ಮಾಡಿದ ಗುಂಡಿಯಲ್ಲಿ ವಿರಾಧನನ್ನು ಎತ್ತಿ ಹಾಕಿ ಆ ಬಳಿಕ ರಾಜಕುಮಾರರು ಸೀತೆಯನ್ನು ಕರೆದುಕೊಂಡು ಆ ಮುಂದಿನ ಪ್ರಯಾಣಕ್ಕೆ ಸಜ್ಜಾಗ್ತಾನೆ. ವಿರಾಧನ ವಧೆ ಮುಗೀತದೆ. ಇಷ್ಟ ತನಕ ತಾಟಕಿ ಎಂಬ ರಾಕ್ಷಸವನ್ನು ಕೊಂದು ತಾಟಕಿ ವನವನ್ನು ಸ್ವತಂತ್ರ ಮುಕ್ತ ಮಾಡಿದರು. ಅಲ್ಲಿಂದ ಮುಂದೆ ಸುಬಾಹು ಮತ್ತು ಮಾರೀಚನನ್ನು ಕೊಂದು ಮಾರೀಚನ ಅಲ್ಲ ವಿಶ್ವಾಮಿತ್ರನ ಆಶ್ರಮವನ್ನು ರಾಕ್ಷಸರಿಂದ ಮುಕ್ತಿಗೊಳಿಸಿದರು. ಈಗ ವಿರಾಧ ಎಂಬ ರಾಕ್ಷಸನನ್ನು, ಭಯಂಕರವಾದ ಕಾಡಿನಲ್ಲಿರ್ತಕ್ಕಂಥ ವಿರಾಧ ರಾಕ್ಷಸನನ್ನು ಕೊಂದು ಆ ಕಾಡನ್ನು ಮುಕ್ತಗೊಳಿಸಿದರು. ಅನೇಕ ಋಷಿಮುನಿಗಳು ಅವರಿಗೆ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಅವರಿಗೆ ಆತಿಥ್ಯ ಆದರವಾದ ಆತಿಥ್ಯ, ನೀನು ಲೋಕಕರ್ತನಾಗಿ ಇನ್ನೂ ಅನೇಕ ಮಹತ್ತರವಾದ ಕೆಲಸಗಳನ್ನು ನೀನು ಮಾಡಬೇಕಾಗಿದೆ. ಹೀಗಾಗಿ ನೀನು ಇನ್ನು ಮುಂದೆ ಹೆಚ್ಚಿನ ಪ್ರಯಾಣ ಬೆಳೆಸಿ ಅನೇಕ ರಾಕ್ಷಸರನ್ನು ಕೊಂದು ಈ ಕಾಡನ್ನು, ಈ ಭೂಮಿಯನ್ನು ಅವರಿಂದ ರಕ್ಷಣೆಯನ್ನು ಕೊಡಬೇಕು. ನೀನು ಧರ್ಮ ರಕ್ಷಣೆಗಾಗಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಬೇಕು. ಎಲ್ಲ ಋಷಿಮುನಿಗಳು ನಿನಗೋಸ್ಕರ ಕಾಯ್ತಾ ಇರ್ತಾರೆ. ನೀವು ಈ ಕೆಟ್ಟ ರಾಕ್ಷಸನನ್ನು ಕೊಂದು ಭೂಮಿಗೆ ಊತಿರೋದ್ರಿಂದ ನಮಗೆಲ್ಲ ಭಾಳ ಸಂತೋಷವಾಗಿದೆ, ಭಾಳ ಆನಂದವಾಗಿದೆ. ನಾವು ಸ್ವತಂತ್ರ ಮುಕ್ತರಾಗಿದ್ದೀವಿ. ಇನ್ಮೇಲೆ ನಾವು ಈ ಕಾಡಿನಲ್ಲಿ ಯಜ್ಞ ಯಾಗಾದಿಗಳನ್ನು ಯಾವುದೇ ಸಮಸ್ಯೆಗಳಿಲ್ಲದೆ ಮಾಡ್ಬೋದು ಅಂತ ಹೇಳ್ತಾ ಆ ರಾಮ ಲಕ್ಷ್ಮಣರನ್ನು ಆ ಕಾಡಿನಿಂದ ಮುಂದಿನ ಕಾಡಿಗೆ ದಟ್ಟ ಅರಣ್ಯಕ್ಕೆ ಬೀಳ್ಕೊಡ್ತಾರೆ. ಆವಾಗ ರಾಮ ಲಕ್ಷ್ಮಣ ಸೀತೆ ಮುಂದಿನ ದಟ್ಟ ಅರಣ್ಯಕ್ಕೆ ಕಾಲಿಡ್ತಾರೆ. ಅಲ್ಲಿ ದುರ್ಗಮವಾದ ಕಾಡು, ಬೆಟ್ಟ, ಗುಡ್ಡು ಇವುಗಳನ್ನು ದಾಟಿಕೊಂಡು ಹೋಗ್ತಾ ಇರ್ತಾರೆ. ಮುಂದಿನ ಒಂದು ಅವರ ಜೀವನ ಬಹಳ ದುರ್ಗಮವಾಗಿ ಬಿಡುತ್ತೆ. ಮುಂದೆ ಅವರು ಬೇರೆ ಕಾಡನ್ನು ಹೋಗ್ತಾರೆ. ಅಲ್ಲಿ ಅನೇಕ ರಾಕ್ಷಸರನ್ನು ಕೊಂದು ಕಾಡಿನ ಇರುವ ಎಲ್ಲ ಜೀವ ಜಂತುಗಳಿಗೂ ಋಷಿಮುನಿಗಳಿಗೂ ಒಂದು ಸ್ವತಂತ್ರವನ್ನು ಕೊಟ್ಟು ಅವರ ಅಭಯವನ್ನು ಕಾಪಾಡ್ತಾರೆ. ಹೀಗಾಗಿಬಿಟ್ಟು ಇಷ್ಟು ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನನಗೆ ಇಲ್ಲಿವರೆಗೂ ಕರೆದು ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದೊಂದು ಕಥೆಯನ್ನು ಕೇಳಿದ್ದಕ್ಕೆ ನನಗೆ ತುಂಬ ಸಂತೋಷವಾಗ್ತಾಯಿದೆ. ಹೀಗಾಗಿಬಿಟ್ಟು ಇಲ್ಲಿರುವ ಗಣ್ಯರಿಗೆ ಎಲ್ಲರಿಗೆ ವಂದಿಸುತ್ತಾ, ನೀವೆಲ್ಲ ಇಷ್ಟು ದಿನ ಇಷ್ಟು ಹೊತ್ತು ಶಾಂತಿಯಿಂದ ಆ ಭಾಷಣವನ್ನು ಕೇಳಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.